ಬಹಳ ಮುಖ್ಯವಾದ ನಮ್ಮ ದೇವಿನ ಮಂದಿರ ಆಯ್ತು, ಒಟ್ಟಿಗೆ ಪರಿವಾರ ದೇವರ ನಕಲ್ನ ಪೂರ ಮಂದಿರ ಒಯ್ಕ್ಲ ಯಾನ್ ಪನ್ಪುನಿ ಕಾಲ ಕೂಡುದು ಬರೋಡು, ಕಾಲ ಕೂಡುದು ಬರದೆಲ್ಲ ಬರೋಡು ಪಂಡ ನಮ್ಮ ಮನಿಪಂದ ಕೂಡ್ಲೇರ್ಲ ಆಪುಜಿ. ಕಾಲ ಕೂಡುದು ಬರೋಡು ಪಂಡ ಅವು ನಿಜವಾದ ಒವ್ಲ ಒಂಜಿ ಕೆಲಸ ಕಾರ್ಯ ಆವಡುಂದಾಂಡ ಐಕ್ ಒಂಜಿ ಸಮಯ ಸಂದರ್ಭ ಕೂಡುದು ಬರೋಡು. ಅಪಗಾನಗ ಅವು ಖಂಡಿತವಾದ್ಲ ಇಜ್ಜಿನ ಈತು ಸಮಯ ಅಂದು ಜೇಂಕೆರೆ ಇಜ್ಜಾನ್ ಯಾಪನೆಯ ದೇವಸ್ಥಾನ ಅದು ಪೂರ ಆದು ಆತೊಡುತ್ತನು ಆಂಡ ಮಲ್ಲೆತ್ತು ದಾಯಂದ ಪನಗ ನಮ್ಮ ಪ್ರಯತ್ನ ನಾವು ಬಿಟ್ರೆ ಬಲ್ಲಿ ಆ ಪ್ರಯತ್ನ ನಮ್ಮ ಉಲ್ಲ ದೇವರು ಒಂಜತ್ತೊಂಜಿ ದಿನ ನಂಗೆ ಆಶೀರ್ವಾದ ಖಂಡಿತವಾದ್ಲ ಮನ್ಪೇರು. ಅಂಡ ಈತು ವರ್ಷದಿಂಚ ಗುರುಸ್ವಾಮಿಲು ಮುಲ್ಪ ಖಾಲಿ ಮಾಲಾಧಾರಣೆ ಮಂತಿನಂಚಿನ ಅಯ್ಯಪ್ಪ ಸ್ವಾಮಿ ವೃತಾಧಾರಿಲು ಬತ್ತನೇ ಮುಲ್ಪ ಕೆಲಸ ಕಾರ್ಯలు ಪೂರಾವು. ಆ ರೀತಿದ ಒಂಜಿ ಸಂದೇಶ ಅಕ್ಲಿಗೆ ಮಾತೆರೆಗಳ ಪೋಡು ಇಂಚಿತ್ತಿನ ಜಾಗಡು ನಿಕ್ಲೆ ಮತ್ತು ಬಸದ್ ಮಾಲಾಧಾರಣೆ ಮಂತಿನ ಜಾಗಡು ಒಂಜಿ ಮಂದಿರದ ಕೆಲಸ ಪೂರ ಆಪುಂಡು ಪಂಪಿನ ಸಂದೇಶ ಮಾತೆರೆಲ್ಲ ಪೋಡು. ಆಂಡಲ ಮಲ್ಲೆತ್ತು ಒಂಜಿ ಕ್ಷೇತ್ರದ ಇತ್ತೆ ಈ ಜೀರ್ಣೋದ್ಧಾರ ಆವಡುಂದಾಂಡ ಮುಲ್ಪ ಇತ್ತೇನೆ ಮಂದಿರಡು ದೇವೆರ್ನ ಮತ್ತೊಂದು ಉಂಡು ಐನು ಬಾಲಾಲಯ ಮಂತದು ಐಕ್ ತಂತಿರ್ದರನ ನೇತೃತ್ವಡು ಒಂಜಿ ದಿನ ಕೇಂಡದು ಐಕೊಂಜಿ ಶಿಲ ಬಾಲಾಲಯ ಆಯಿ ನಡೆದು ಬೊಕ್ಕ ಶಿಲಾನ್ಯಾಸ ಮಂತದು ಪೂರ ದೆಪ್ಪುನ ಎಂಚಿನ ಓಲು ಮಾತ ಐನು ದೆಸದು ಐದು ಬೊಕ್ಕ ಪೂರ ಕಟ್ಟುನಂಚಿನ ಕೆಲಸ ಕಾರ್ಯ ಮನ್ಪೊಡುಂದಾಂಡ ಆ ಮಾತೆರ್ಲ ಕಟಿಬದ್ದಿರವಡು ಒಂಜಿ ರಡ್ಡು ಜನದ ಆಪುನಂಚಿನ ಕೆಲಸ ಕಾರ್ಯಲತ್ತು. ಅಂಡ ಇನಿ ಈ ಸರ್ತಿ ಒಂಜಿ ಪ್ಲಾನ್ ತುಯ್ಯೆ ಬಾರಿ ಎಡ್ಡೆ ರೀತಿ ಉಂಡು ಎಂಕ್ಲವರ ಮನಸ್ಸುಡಿತ್ತು ನಾಣಿವರ ಶಿಲಾನ್ಯಾಸ ಮನ್ಪುನಾಗ ಇಂದೇನೇ ದೆತ್ತದ ಬೇತೆ ಮಂತನ ದಾನೆ ಅಂದ್ ಯಾನೇನು ಮಾತ್ರ ಮೆಗಳ ಎರಡರ ಪಂತಿಜಿ. ಅಪಗ ಮೂಲು ಪನ್ನಾಗ ಅವಳು ಶಿಲಾನ್ಯಾಸ ಅವಳು ಒಂದು ಮಾತ ಪ್ಲಾನ್ ಮಂತೀರು. ಅಪಗ ಎನ್ನ ಮನಸ್ಸುಡಿತ್ತಿನಂಚಿನ ಮನಗ ಇತ್ತಿನೇನು ದೆತ್ತದು ಮಂತನ ಎಡ್ಡೆ ಅಂದು ತೋಜಂತು ಕುಳ್ಳೊಂದು ಪುನಗ ಇತ್ತೆ ಎಂದು ತೂಯರ ಪುನಗ ಅಡೆಗೆ ಬತ್ತನು. ಅಂಡ ಐನೆ ಕಾರ್ಯರತ ರೂಪ ಕೊರ್ಪುನಂಚಿನ ಕೆಲಸ ನಮ್ಮ ಮಾತೆಯರ ನಮ್ಮಿತ್ತು ಜವಾಬ್ದಾರಿ ಉಂಡು. ನೀ ನಮ್ಮ ಊರ್ದಕ್ಲೇನು ಶಿವಪ್ರಸಾದ್ ನಿಕ್ಲು ಮಾತೆ ಮಾತಾ ವಿಚಾರ ಎಲ್ಲ ಯಾನ್ನ ಬರ್ಪೆ ಒಟ್ಟಾದು ಮಾತೆರನ ಸೇರ ಒಂದು ಈ ದೇವಸ್ಥಾನದ ಕೆಲಸ ಕಾರ್ಯ ನಮ್ಮ ಸುರುಮಂತನ ನನ್ನ ಜಯಂಕೆರೆ ಬಲ್ಲಿ ದೇವರಡ ಭಾರಿ ಭಕ್ತಿಡು ಯಾನ್ ಯಾಪಲ ಪಣಿಯರುಂಡು ನಮ್ಮ ಒಂಜಿ ಹೂವು ಕೆಲಸ ಮನ್ಪುಂಡಲ್ಲ ಒಂಜಿ ಭಯಭಕ್ತಿಡು ನಮ್ಮ ಮಲ್ಪೋಡು ಭಯಭಕ್ತಿಡು ಮಂತಂದಾಂಡ ಒಬ್ಬ ಒಂಜಿ ಕಾಟಾಚಾರ ಮನ್ಪುಂಡಂಚಿನ ಕೆಲಸ ದೇವ ದೇವರ ಕೆಲಸ ಪಂಡ ಸಂಪೂರ್ಣವಾದ ನಮ್ಮ ಇಟ್ಟು ಶರಣವಡು ಶರಣ ಅಂಡಂದಾಂಡ ಆ ಕೆಲಸ ಕಾರ್ಯಗಳು ಆಪುಂಡು. ಆ ರೀತಿಡು ನಮ್ಮ ಪೋಣುಂದಾಂಡ ಖಂಡಿತವಾದ ಆಪುಂಡು. ಮಾತೆರನ್ನ ಈ ಊರದ ಯುವಕರನ್ನು ಮಹಿಳೆಯರನ್ನು ನಮ್ಮ ಜನಕ್ಲೇನು ಪ್ರಮುಖರನ್ನು ಪೂರ ಸೇರ ಒಂದು ಒಂಜಿ ಎಡ್ಡೆ ಒಂಜಿ ಸಮಿತಿನ ಮಂತೊಂದು ಆ ಮೂಲಕ ಪೋಣುಂದಾಂಡ ಕೆಲಸ ಕಾರ್ಯ ಖಂಡಿತವಾದ ದೇವಸ್ಥಾನ ಆಪುಂಡು. ಒಂಜಿ ತೂ ಜಾಗ ಎಡ್ಡೆ ಕಲಾಕಾರನಿಗೆ ಇತ್ತಿನ ಜಾಗೆ ದಾಲ ಒಂದಿತ್ತಿನ ಜಾಗತ್ತು ಅಂಚ ಏನಾದ್ರು ಎತೋ ವರ್ಷದ ಒಂಜಿ ದೇವೆರ್ನ ಸ್ಮರಣೆ ಮಂತೊಂದು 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 ಬೈದಿನಂಚಿನ ಈ ಜಾಗ ಖಂಡಿತವಾದ್ಲ ದೈವಿ ಶಕ್ತಿ ಉಪ್ಪುನೆ ಉಂಡು ಉಪ್ಪು ಉಂಡು ಪನ್ಪುನೆ ಒವ್ವೇ ರೀತಿದ ಸಂಶಯ ಇಜ್ಜಿ. ಅಂಚ ನಡೆದವರ ಬಹಳ ಮುಖ್ಯವಾದ ನಾವು ಮಾತೆರ್ಲ ಒಂಜೆ ಪೆಜ್ಜೋಕ್ಲು ಪಂಪಿನ ಒಂಜಿ ನೆಟ್ಟು ಒಟ್ಟಾದ್ ಮಾತೆರ್ಲ ಕೈ ಸೇರ್ದು ಈ ಕೆಲಸ ಕಾರ್ಯನ ಮನ್ಪೋಡು ಪಂಪಿನ ವಿನಂತಿಲ್ನ ಮಂತೊಂದು ಪ್ರಶ್ನೆ ರಡ್ಡನೇ ಬೊಕ್ಕ ಮುನಾಣಿ ಇಂಚು ಬದ್ದಿನ ಪ್ರಶ್ನೆ ಇಡ್ಲ ಬೇತೆ ಬೇತೆ ರೀತಿಯ ಪರಿಹಾರ ಮತ್ತ ಮನ್ಪೊಡೊಂದು ಬೈದು ನಾನೊಂಜಿ ಅಘೋರ ಹೋಮ ಪಂಪಿನ ಒಂಜಿ ಉಂಡು ಐನ ಮನ್ಪೆರ್ಲ ವ್ಯವಸ್ಥೆ ಮನ್ಪೇರು. ಐದು ಬೊಕ್ಕ ಬಾಲಾಲಯ ಬಾಲಾಲಯ ಪ್ರತಿಷ್ಠೆ ಅವಡು ಐನ ದೆಪ್ಪೊಡು ಅಲ್ಪ ಎತ್ತಿನ ಬಾಲಾಲಯ ಪ್ರತಿಷ್ಠೆ ಮನ್ಪೊಡು. ಐದು ಬೊಕ್ಕ ಶಿಲಾನ್ಯಾಸದ ಕಾರ್ಯಕ್ರಮ ನಮ್ಮ ಐತು ಒಟ್ಟಿಗೆ ಮಲ್ಪೊಡು. ಐದು ಬೊಕ್ಕ ಎಂಚಿನ ಮಾತ ನಮ್ಮ ಶಿಲ್ಪಿಲು ತಂತಿರ್ದಾರ್ ಎಂಚಿನ ಸೂಚನೆ ಕೊರ್ಪೇರ ಆ ಪ್ರಕಾರ ಒಂಜಿ ಶೋಕದ ಒಂಜಿ ಈ ಆವರಣಡು ದೇವೇರ್ನ ಒಂಜಿ ಮಂದಿರ ದೇವಸ್ಥಾನದ ಮಂದಿರ ಒಂಜಿ ಆಪುನಂಚಿನ ಕೆಲಸ ಕಾರ್ಯ ಖಂಡಿತವಾದ್ಲ ಆವಡು. ಗುರುಸ್ವಾಮಿಲೆಗ್ಲ ಆರ್ಲ ಮಸ್ತ್ ವಯೋವೃದ್ಧರ ದುಲ್ಲೇರು ಅರ್ನ ಅವಧಿ ಈ ಒಂಜಿ ಕಾರ್ಯಕ್ರಮ ಆವಡು ಪಂಡ ಕರಿಸತ್ತೆ ಪಂಡದ 7 ವರ್ಷ ಅಂಡ್ ಅಂಡ ಇತ್ತೆ ಪಿರ ಮುಲ್ಪನೆ ಆವಡು ಪಂಪಿನ ವಿಚಾರ ಬತ್ತಿನ ಎಂಕು ಬಹಳ ಮನಸ್ಸು ಖುಷಿ ಅಂಡ್ ದಯಾಂದ ಬನ್ನಾಗ ತೂನಾಗ ಅಂದುವೇ ಜಾಗ ಐಕ್ ಸೂಕ್ತ ಅಂತ ತೋಜು ಅಂಚ ನಡೆದವರ ಖಂಡಿತವಾದ್ಲ ಆ ಕೆಲಸ ಕಾರ್ಯ ಆಪಿನಲ್ಪನ ಮಾತೆಲ್ಲ ಕೆಲಸ ಮನ್ಪುಗಂತ ಪನೊಂದು ನಮ ನಮ ಒರಿಯೊಕ್ಕೊರಿ ಒರಿಯೊಕ್ಕೊರಿ ಪಂಡದು ಇಂದು ನಮ್ಮ ದೇವಸ್ಥಾನ, ಇಂದು ನಮ್ಮ ಮಂದಿರ ಈ ಭಾಗಡೊಂದು ಬಹಳ ಅಗತ್ಯ ಉಂಡು. ಈ ಒಂಜಿ ಮಂದಿರ ಲಕದುಂತುನ ಅಥವಾ ದೇವರನ ಸ್ಥಾನನ ಅಭಿವೃದ್ಧಿ ಮನ್ಪುನಂಚಿನ ಬಹಳ ಅಗತ್ಯತೆ ಉಂಡು. ಇನಿ ನಾವು ಮಾತ ಹಿಂದೂ ಇಡೀ ಹಿಂದೂ ಸಮಾಜ ಒಟ್ಟಾದ ಒಂಜಾದ್ ಒಟ್ಟು ಸೇರಿದು ಈ ಒಂಜಿ ದೇವತಾ ಕೆಲಸ ಕಾರ್ಯ ನಾವು ಮಾತೆಲ್ಲ ತೊಡಗಿಸ ಒಂದು ಪನೊಂದು ಇನ್ನು ಮಸ್ತ್ ಕಾರ್ಯಕ್ರಮ ಉಂಟು ನಮ್ಮ ಬೇತೆ ಬೇತೆ ಕಡೆ ಮತ್ತೆ ಪೋನ ಆಯ್ತು ಒಟ್ಟಿಗೆ ಶಿವಪ್ರಸಾದ್ ಒತ್ತಾಯ ಮಂತ್ರಿಗೆ ಪಿರ ಈ ಕಾರ್ಯಕ್ರಮಕ್ಕೆ ಬರಡು ಪಂಡ ಜನಗಳಿಗೆ ಬೈದೆ ಖಂಡಿತವಾದ ನಾವು ಮಾತೆಲ್ಲ ದುಂಬ ದಿನಟ್ಟು ಆ ಕೂಡಲೇ ಒಂಜಿ ಮೀಟಿಂಗ್ ಸಭೆ ಬರಲೆತ್ತದು ಇಂದೇನು ದುಮ್ಕೊನ ಪುನಂಚಿನ ಕೆಲಸ ಕಾರ್ಯಡು ನಾಲ್ಕು ಮಾತೆರ್ಲ ಐಕ್ ಎಂಕ್ ಪಂತ ಜೇರು ಆಯ್ಕೆ ಪಂತ ಜೇರು ಮೇಘ ಪಂಚ ಪಂಪನ ಪ್ರಶ್ನೆ ಅಜ್ಜಿ ದಯಾಂತ ಪನ್ನಾಗ ಒಂಜಿ ಕ್ಷೇತ್ರದ ದೇವರನ ಕೆಲಸ ಆಪುಂಡು ನಮ್ಮ ಐಕ್ ಸೇರುಡು ದಯಪಂಡ ದೇವರನ ಕೆಲಸ ದೈವ ದೇವರನ ಕೆಲಸ ಹೂವೇ ಅದು ಪುನಗಲ ನಮ್ಮ ಲೆಪ್ಪುನೇಕ ಕಾಪೇರಜ್ಜಿ ನಮ್ಮ ಅಲ್ಪ ನಮ್ಮರ್ ದಾದ ಪುನಂಚಿನ ಅಲಿಲ ಸೇವೆನು ರಾಮ ಸೇತು ಆ ಕಟ್ಟನಾಗ ಅಲಿಲು ವಾರೀತಿಡು ಸೇವೆ ಮಂತಂದ್ರ ನಂಗೆ ಗೊತ್ತುಂಡು. ಆ ರೀತಿ ಮಾತಿರ್ಲ ತನು ಮನ ಧನ ತರಿತಿರಿ ಕೆಲಸ ಮಂತಂದಾಂಡ ಅಂದು ಮಲ್ಲದಲ ಬೇಲೆತ್ತು ಅಂಚೆ ನಡೆದ ಮಾತಿರ್ಲ ಸೇರುಂದು ದೇವರನ ಮಿತ್ತು ಭಾರ ಪಾಡ್ದು ನಮ್ಮ ಮಾತ ಮನ್ಪುನಂಚಿನ ಕೆಲಸ ಕಾರ್ಯ ದೇವರ ನಂಗೆ ಆಶೀರ್ವಾದ ಮನ್ಪೋಡು ಪಂಪಿನ ಪಂಪಿನ ದಿವೊಂದು ನಮ್ಮ ಕೆಲಸ ಕಾರ್ಯನ ಶುರು ಮನ್ಪುಗ ಆಯನತ್ ಬೇಗನೆ ಕೊಂಚ ದಿನ ವ್ಯಾಪ ಬಾಲಾಲಯ ಪ್ರತಿಷ್ಠೆ ಮನ್ಪುಣಿ ಐದು ಬಕ್ಕ ಒಂದಿನ ಮಾತ ದೆಪ್ಪುನಂಚಿನ ಕೆಲಸ ಐದು ಬಕ್ಕ ಕೆಲಸ ಶುರು ಮನ್ಪುನಂಚಿನ ಕೆಲಸ ಪೂರ ಶಿಲಾನ್ಯಾಸ ಮನ್ಪುನ ಕೆಲಸ ಕಾರ್ಯನ ಮಾತೆಲ್ಲ ಸೇರಿದು ಮನ್ಪುಗ ಅಂದ್ ಪಣೊಂದು ಐತು ಒಟ್ಟಿಗೆ ಯಾನು ತೂಂದುಪ್ಪೆ ವಾಟ್ಸಪ್ ಹೊರ ಬರೆರಾ ಪೂಜೆ ಎಂಗ್ಲ ಪ್ರತಿಭಕ್ಕ ಯಾಪಲ ಮತ್ತು ಪಣೊಂದುಪ್ಪೇರು ಸಹಕಾರ ಕೊರ್ರ ಒಂಚೂರು ಬೆತಿ ಬೇತಿ ರೀತಿ ಪುನಗೊಂಜಿ ಬಂಗಾಪ ಆಂಡಲ ಈತು ಜೋಕುಲೆ ಒಂಜಿ ಬಾಲಗೋಕುಲದೊಂಜಿ ಶಿಕ್ಷಣ ಕೊರ್ಪುನ ಒಂದು ಬಾರಿ ಮಲ್ಲ ಸೇವೆ ಐದು ದೇವತ್ವನ ಒಲಿಪವನಂಚಿನ ಕೆಲಸ, ದೇವರನ ಸಾನ್ನಿಧ್ಯನ ಬುಳೆಪವನಂಚಿನ ಕೆಲಸ. ಎಂಕುಲು ಹರೇಕಲಡು ಒಂಜಿ ಸಂಪಿಗೆದಡು ದೇವಸ್ಥಾನಡು ಅಲ್ಪ ಅರ್ಧನಾರೀಶ್ವರ ದೇವಸ್ಥಾನ ಮನ್ಪುನಾಗ ಖಾಲಿ ಭಜನೆ ಮಂತೊಂದು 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 ಎಂಕ್ಲಿಗೆ ಏತ್ತು ಸೋಕುಡು ಆ ದೇವಸ್ಥಾನ ಆತನದ ಬನ್ನಾಗ ಓಲ್ಲ ಯಾನು ಈತು ದೇವಸ್ಥಾನದ ಕಮಿಟಿಡ್ ಆಡಳಿತ ಒಂದು ಜೀರ್ಣೋದ್ಧಾರ ಸಮಿತಿ ಮಾತ ಉಲ್ಲೆ ಅಂಡ್ ಎಂಕ್ಲ ಅರ್ಧನಾರೀಶ್ವರ ದೇವಸ್ಥಾನ ಖಾಲಿ ರಡ್ಡಿ ಇಲ್ಲದ ಸೇರ್ದು ಆಯ್ತಾ ಇಂಚಿನ ನಾಯಕತ್ವನ ಗೊತ್ತೊಂದು ಮಂತಿನ ಅಂಚಿನ ದೇವಸ್ಥಾನ ಪೂರೆರ್ಲ ಸಹಕಾರ. ಇವತ್ತು ಶೋಕದ ದೇವಸ್ಥಾನ ಅರೇಕಲ ಅರ್ಧನಾರೀಶ್ವರ ದೇವಸ್ಥಾನ ಉಂಟು. ಅದ ಪಂಡ ಅವಳು ಆ ರೀತಿ ನಮ್ಮ ಶರಣವಡು. ಇನ್ನು ಬಾಲಗೋಕುಲ ಶಿಕ್ಷಣ ಮಂಡಲದಲ್ಲಿ ಎಲ್ಲೆದ್ದು ಕೆಲಸತ್ತು ಇಡೀ ರೀತಿ ದೇವರನ್ನು ನೆನೆತದು ಆ ಕೆಲಸ ಕಾರಣ ಮನ್ಪುಣಂಚಿನ ನಿಜವಾದ ಎಡ್ಡೆ ಒಂಜಿ ಸಾನ್ನಿಧ್ಯಡು ಇಂಚಿತನ ಮಂದಿರ ಖಂಡಿತವಾದ ಲಾವಡು. ನಾವು ಮಾತೇರ್ಲ ಐಕ್ ಸಹಕಾರ ಕೊರಡು ನಿಕ್ಕಲ ವಿನಂತಿನ ಮಂತೊಂದು ದುಮ್ಮದ ಸಭೆಟ್ ಆ ಒಂಜಿ ದಿನ ದಿನಗ ಎಲ್ಲ ಆ ಸಭೆಗೆ ಬಚ್ಚದು ನಮ್ಮ ಮಕ್ಕಳನ್ನ ಪುರ ಸೇರೋ ಒಂದು ಕೆಲಸ ಮನ್ಪುಗ ಅನ್ಪನೊಂದು ಇತ್ತೆ ಬೇತೆ ಬೇತೆ ಕಾರ್ಯಕ್ರಮ ಎಲ್ಲ ಮುಲ್ಪ ಆವೊಂದು ಪುನಃ ಆಯ್ತು. ಒಟ್ಟಿಗೆ ವನಮಹೋತ್ಸವ ಕಾರ್ಯಕ್ರಮ ಎಲ್ಲ ಇನ್ನು ಆಯೋಜನೆ ಮಂತೇರು. ಈ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸುವ ಒಂದು ವನಮಹೋತ್ಸವ ಅಂತ ಬಂದಾಗ ಇತ್ತೆ ರಾಷ್ಟ್ರದ ಸೂಚನೆ ಬೈದನು ಅಮ್ಮನ ಪುದರ್ಡು ಒಂಜಿ ಗಿಡ ನಡುದು ಮಾಕೈ ನಾಮ್ ಏಕ್ ಪೇಡ್ ಬಂದ್ ಏಕ್ ಪೇಡ್ ಮಾಕೈ ನಾಮ್ ಅಂತ ಆ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ಅಂತ ಪ್ರತಿ ಊರಿಲ್ಲ ಒಂಜೊಂಜಿ ಗಿಡನ ನೆರಡು. ದಾಯಂದ ಬಣ್ಣಗ ಒಂಜಿ ಇಲ್ಲ ಬಾಕಿ ನಡು ಒಂಜಿ ಗಿಡನ ದೈನ ನಡ್ಡ ಆ ದೈನ ಇತ್ತೆ ಯಾನ್ ಇತ್ತೆ ಈತ್ ಮಲ್ಲ ಆವಡುನ ಎನ್ನ ಅಪ್ಪಮ್ಮೆ ಏತ್ ವಾಪುರ್ಲು ಏತ್ ಸೂಕುಡು ಸಾಂಕದೇರು ಆ ಏತ್ ಬಂಗುಡು ಸಾಂಕದೇರು ಅಂಚೆನೆ ಒಂಜಿ ದೈ ನಡ್ದು ಬುಡುಪಿನತ್ತು ದೈ ನಡ್ದು ಬುಂಡವು ಬದುಕು ಅತ್ತನ ತೈವು ಆಂಡ ಐನ್ ಬದುಕುನ ದೈ ನಡಿಬಕ್ಕ ಬದುಕುಡು ಐನ್ ಕಡ್ಸದೆಪ್ಪುನ ಜಾಗಲು ನಡ್ಪುನ ಜಾಗಲು ಅಂಚಿನನೆ ಸೂಕ್ತವೇನ ಜಾಗಡು ನರುಡು. ಆ ದೈ ನಡಿಬಕ್ಕ ದೆಪ್ಪುಲೆ ಕಾಯರೆ ಬಲ್ಲಿ ಆ ದೈಕ್ ನೀರು ಐಕ್ ಎಂಚೆಂಚಿನ ಮತ್ತ ಪಾದ್ದು ಐನ್ ಒಂಜಿ ದೈ ಎಂಜಿನ ಪನ್ಪಿನಿ ದೈ ಗಿಡವನ್ನು ನೆಟ್ಟು ಅದು ಸಸಿಯನ್ನು ನೆಟ್ಟು ಗಿಡ ಆಗಿ ಗಿಡ ಆದ್ಮೇಲೆ ಮರ ಆಗಿ ಮರ ಆದ್ಮೇಲೆ ಹೆಮ್ಮರ ಅವಡು ಒಂದು ಮಲ್ಲ ಮರ ಅವಡು ಆ ಬಕ್ಕ ಅವನಂಕ ನಿರಳು ಕೊರ್ಪುನಿ. ಇತ್ತ ದೈ ಪೆಟ್ಟಿಗೆ ಒಂಜಿ ಚಿಕ್ಕ ದೈ ನಡಿಯ ಇತ್ತನೆ ಚಿಕ್ಕ ಕೊರುಡು ಅತ್ತನ ಇತ್ತನೆ ಎಂಕು ಕುಕ್ಕುದ ಫಲ ಕೊರುಡು ಪಂಡ ಆಪುಜ ಐನ ಶೋಕುಡು ಸಾಂಕೊಡು ಐನ ಬುಲೆಪೋಡು ಅಪ್ಪಗ ಅವು ಶೋಕು ಬುಲೆ ಸಾಧ ನೀನು ಬಾರಿ ಬೇತೆ ಬೇತೆ ರೀತಿದ ದೈಕುಲು ಕೊನ ತೀತೇರು ಆ ಇಲ್ಲಲ ತಿಕ್ಕಿನ ದೈನು ಬಾರಿ ಕೊನದು ಶೋಕುಡು ಆ ಇಲ್ಲದ ಜಾಲು ನಮ್ಮ ಓಲು ಮಾತು ಜಾಗುಂಡು ಆ ಎಡ್ಡೆ ಜಾಗಡ್ ನಡೆದು ಐನ ಬುಲೆಪಾಂಡ ಬಾರಿ ಶೋಕದ ಒಂಜಿ ಹಸಿರುಮಯವೈನ ವಾತಾವರಣ ಆಂಡ ಆರೋಗ್ಯಪೂರ್ಣ ಸಮಾಜ ಆಂಡಂದು ಅರ್ಥ. ಒವ್ವೇ ರೀತಿದ ಇನ್ನು ಆಕ್ಸಿಜನ್ ಕೋವಿಡ್ ಸಂದರ್ಭ ಕೊರೋನಾ ಬರ್ನಾಗ ನಮ್ಮ ಏತ್ ಬಂಗ ಬೈದ ಆಕ್ಸಿಜನ್ಗೆ ಅಪಗ ಪರಿಸರ ಆತು ದಿಂಜಾದು ಪಚ್ಚೆ ಪಜಿರಡವು ಇತ್ತನದಾಂಡ ಆ ಪರಿಸರ ಎಡ್ಡೆ ಸಾಯತೆ ಆಮ್ಲಜನಕಲ ಎಡ್ಡೆ ನಮಕ್ ನಿಜವಾದ ಆಮ್ಲಜನಕ ಕೊರ್ಪಿನಿ ದೈ ಮರಕುಲು ಅಂಚೆ ನಡೆದು ಐನ ಬುಲೆಪುವನ ಕೆಲಸಲ ಈ ಒಂಜಿ ಕ್ಷೇತ್ರದ ಆಪಿನವು ನಿಜವಾದಲ ಐಕ್ಲ ದೇವರನ ದಯವಂಡು ಒಟ್ಟಾದು ಈ ಪರಿಸರಡು ಒಂಜಿ ಶೋಕದ ಮಂದಿರ ತರದಿರ್ತದು ಉಂತುಡು ದೇವಸ್ಥಾನ ತರ ತರತದು ಉಂತುಡು ದಾಂಡ ನಿಕ್ಲ ಮಾತಿರ್ಲೈಕ್ ಸಹಕಾರ ಕೊರಡು ಪಂಪಿನ ವಿನಂತಿನ ಮಂತೊಂದು ದುಮ್ಮ ದಿನಟ್ಟು ಈ ಒಂಜಿ ಕ್ಷೇತ್ರದ ಜೀರ್ಣೋದ್ಧಾರ ನಾವು ಮಾತೆಲ್ಲ ಒಟ್ಟು ಸೇರಿದು ಒಂಜಪ್ಪೆ ಜೋಗ ಕೆಲಸ ಕಾರ್ಯ ಮಲ್ಪುಗ ಅಂದು ಪಿರೋರ ನಿಕ್ಲೆಗೆ ವಿನಂತಿ ಮಂತು ನನ್ನ ಪಾತ್ರ. ಜೈ ಹಿಂದ್.